ನಮಸ್ಕಾರ ಸ್ನೇಹಿತರೆ. ಕಡ್ಡಾಯ ಕನ್ನಡ ಎಕ್ಸಾಮ್ಸ್ ಏನಿದೆ, ನಿಮ್ಗೊಂದು ಮಾಕ್ ಟೆಸ್ಟ್ ಆಗ್ಲಿ, ಅದು ಸಾಮಾನ್ಯ ಕನ್ನಡಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಒಂದಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಗಳು ನಿಮಗೆ ಒಂದು ಎಕ್ಸಾಮ್ ರೀತಿನೇ ಇರಲಿ ಅಂತ ಸ್ವಲ್ಪ ಬೇಗ ಕವರ್ ಮಾಡ್ತೀನಿ. ಕಮ್ಮಿ ಟೈಮಲ್ಲಿ ಒಂದು ಕಂಪ್ಲೀಟ್ ಕ್ವಶನ್ ಪೇಪರ್ ಅಲ್ಲಿ ಹೆಂಗ್ ಬರ್ಬೋದು ಅನ್ನೋದು ಒಂದು ಮಾಡೋಣ ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ. ಈ mock test is very important. ಇದರಲ್ಲಿ ಎಲ್ಲಾ ರೀತಿ ವ್ಯಾಕರಣಗಳು, ಕನ್ನಡ ಸಾಹಿತ್ಯ, ಕವಿಕೃತಿಗಳು ಎಲ್ಲಕ್ಕೂ ಯಾವ ರೀತಿಯ ಒಂದಷ್ಟು ಪ್ರಮುಖ ಕ್ವಶನ್ಸ್ ಗಳನ್ನ ಇದರಲ್ಲಿ ತಗೊಂಡ್ಬಂದಿದ್ದೀನಿ. ನಿಮ್ಗೆ ಒಂದ್ ರೀತಿ ರಿವಿಷನ್ಸ್ ಆಗ್ಲಿ, ಹಾಗೆ ಬೇರೆ ಬೇರೆ ಡಿಫ್ರೆಂಟ್ ಕೈಂಡ್ ಆಫ್ ಕ್ವಶನ್ಸ್ ಕೂಡ ಇದರಲ್ಲಿದೆ. ಬನ್ನಿ ಡಿಸ್ಕಸ್ ಮಾಡೋಣ. ನಮ್ಮ ಪ್ಲೇ ಲಿಸ್ಟ್ ನ ರೆಫರ್ ಮಾಡ್ಬೋದು, ಅಥವಾ ನಾವು ಈಗ ನೀವು ಎಕ್ಸಾಮ್ಗೆ ಹೋಗ್ತಾ ಇದ್ರಲ್ಲ, ಅದಕ್ಕಿಂತ ಮುಂಚೆ ನಾವು 100 ಕ್ವಶನ್ ಸೀರೀಸ್ ಇತ್ತೀಚೆಗೆ VAO PDO ಗೆ ಕಡ್ಡಾಯ ಕನ್ನಡ ಸಾಮಾನ್ಯ ಕನ್ನಡಕ್ಕೆ ಅಂತ ಮಾಡಿದೀವಿ. ಇದು ಎರಡು ಸೀರೀಸ್ ಗಳನ್ನ ನೋಡ್ಕೊಂಡು ಹೋಗಿ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಓಕೆ, ಇದೆರಡು ಲಿಂಕು ನಾನು ಬೇಕಾದ್ರೆ ಕೊಡ್ತೀನಿ. ಇದು ಒಂದೊಂದು ವಿಡಿಯೋ ನಿಮಗೆ 3 hours 3 hours ಇದೆ. ನಿಮ್ಗೆ ಇಂಪಾರ್ಟೆಂಟ್ ಆಗಿ ವ್ಯಾಕರಣಕ್ಕೆ ಕನ್ನಡ ಸಾಹಿತ್ಯ ಸಂಬಂಧಪಟ್ಟಂತೆ ಕವರ್ ಆಗುತ್ತೆ, ಎಕ್ಸಾಮ್ಸ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಎಲ್ಲ ಲಿಂಕ್ಸ್ ಗಳನ್ನ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ವಿಡಿಯೋಸ್ ಗಳಾಗಿರ್ಬೋದು, ಪ್ಲೇ ಲಿಸ್ಟ್ ಗಳಾಗಿರ್ಬೋದು, ಈ ಪ್ರಮುಖವಾಗಿ ಈ ಎರಡು ವಿಡಿಯೋ ನೋಡಿ ನಿಮ್ಗೆ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್ ಅಲ್ಲೂ ಕೂಡ ಶೇರ್ ಮಾಡ್ತೀವಿ ವಿಡಿಯೋಸ್ ಲಿಂಕ್ ನ, ಅದರಿಂದ ಕೂಡ ತಾವು ರೆಫರ್ ಮಾಡ್ಬೋದು. ಅಂಡ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡಿ, ಲಿಂಕ್ಸ್ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಸಿಗುತ್ತೆ. ಸೊ ಬನ್ನಿ, ಹಾಗಾದ್ರೆ ತಡ ಮಾಡಲ್ಲ, ನಾನು ನಿಮ್ಗೆ ಡೈರೆಕ್ಟ್ ಕ್ವಶನ್ಸ್ ಕರ್ಕೊಂಡ್ ಬರ್ತೀನಿ. ಇದರಲ್ಲಿ ಈಸಿನೂ ಇರುತ್ತೆ, ತುಂಬಾ ಡಿಫಿಕಲ್ಟಿ ಇರಲ್ಲ ನಿಮ್ಗೆ. ನಾವು ನೋಡಿದ್ವಿ ಕಡ್ಡಾಯ ಕನ್ನಡ ಪೇಪರ್ ಇತ್ತೀಚೆಗೆ ಆಯ್ತಲ್ಲ, ಓಕೆ, BMTCಗೋಸ್ಕರ. ಸೊ ಸೇಮ್ ಫಾರ್ಮೆಟ್ ಅಲ್ಲಿ ಇರುತ್ತೆ, ತುಂಬಾ ಡಿಫಿಕಲ್ಟಿನೂ ಇರಲ್ಲ, ತುಂಬಾ ಈಸಿನೂ ಇರಲ್ಲ, ಮೀಡಿಯಂ ಅಲ್ಲಿ ಇರುತ್ತೆ. ಹಾಗಾಗಿ ಮಿಕ್ಸ್ಡ್ ಕ್ವಶನ್ಸ್ ನ ಇಲ್ಲಿ ತಗೊಂಡಿದ್ದೀನಿ. ಮಹಾತ್ಮ ಪದ ಇದು ನಿಮ್ಗೆ ಈಸಿ ಇದೆ, ಕಣ್ಮುಚ್ಕೊಂಡು ನಾನು ಇದನ್ನ ಎಕ್ಸ್ಟ್ರಾ ಎಕ್ಸ್ಪ್ಲೇನ್ ಮಾಡಕ್ಕೆ ಹೋಗಲ್ಲ. ಸೊ ಮಹಾ ಪ್ಲಸ್ ಮಹಾ ಪ್ಲಸ್ ಆತ್ಮ ಅಂತ ಬರೀತೀರ. ಸೊ ಯಾವ್ದಿದು ಮಹಾ ಪ್ಲಸ್ ಆತ್ಮ? ಯಾವ್ದು? ಮಹಾ ಆ ಪ್ಲಸ್ ಆ, ಮಹಾತ್ಮ ಆ ಆಗುತ್ತೆ ಅಲ್ವಾ, ದೀರ್ಘ ಬರುತ್ತೆ. ಅಂದ್ರೆ ಏನು? ಸವರ್ಣ ದೀರ್ಘ ಸಂಧಿ. ಆ ಆ ಅಥವಾ ಇ ಈ ಉ ಊ ಒಂದರ ಸ್ವರ ಮುಂದೆ ಇನ್ನೊಂದು ಬರ್ಬೇಕು. ಆ ಆ ಇ ಈ ತರ ಬರುತ್ತಲ್ಲ. ಈಗ ವಿದ್ಯಾಭ್ಯಾಸ ಆಗಿರ್ಬೋದು ನೋಡಿ, ಮಹಾತ್ಮ, ಸೇಮ್ ಎಕ್ಸಾಂಪಲ್ಸ್ ನಾವು ನಮ್ಮ ವ್ಯಾಕರಣ ವಿಡಿಯೋದಲ್ಲಿ ಕವರ್ ಮಾಡಿದ್ದೀವಿ. ಈಸಿ ಇದೆ ಕ್ವಶನ್ ಇದು. ಸೊ ನೆಕ್ಸ್ಟ್ ಬರ್ತೇನೆ, ನೋಡ್ಕೊಳ್ಳಿ. ಸ್ವರ ಸಂಧಿ, ವ್ಯಂಜನ ಸಂಧಿ ಅಂದ್ರೆ ಯಾವ್ದು ಯಾವ್ದು ಬರುತ್ತೆ ಇಂಥದ್ದು ಕೂಡ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಡೆಫಿನಿಷನ್ಸ್ ಗಳನ್ನ ಕೇಳ್ತಾನೆ ಎಸ್ಪೆಷಲಿ. ಕಡ್ಡಾಯ ಕನ್ನಡ ಅಂದ್ರೆ ಏನು? ನಿಮ್ಗೆ ಅದು ಕನ್ನಡದ ನಾಲೆಜ್ ಇರಬೇಕು ಅಂತ ಅಷ್ಟೇ. ಸೊ ಅಥವಾ ಸಾಮಾನ್ಯ ಕನ್ನಡ ಅಂದ್ರೆ ಕನ್ನಡದ ಸ್ವಲ್ಪ ನಾಲೆಜ್ ಇರಬೇಕು ಅಂತ. ಸೊ ಹಾಗಾಗಿ ಡೆಫಿನಿಷನ್ಸ್ ಗಳ ಮೇಲೆ ಹೆಚ್ಚಾಗಿ ಇತ್ತೀಚೆಗೆ ಕ್ವಶನ್ಸ್ ಬರ್ತಾ ಇದೆ. ನೆಕ್ಸ್ಟ್ ಅದೇ ರೀತಿ ಚಂದ್ರೋದಯ, ಇದು ಯಾವ ಸಂಧಿ? ಸಿಂಪಲ್ ಆಗಿ ಮಾಡ್ಬೋದು. ಚಂದ್ರೋದಯ, ಸೂರ್ಯೋದಯ ಹೆಂಗ್ ಬಿಡಿಸ್ತೀರಾ? ಚಂದ್ರ ಪ್ಲಸ್ ಉದಯ ಅಲ್ವಾ? ಚಂದ್ರ ಪ್ಲಸ್ ಚಂದ್ರ ಅಂದ್ರೆ ಆ ಆಯ್ತು, ಉದಯ ಓ ಆಯ್ತು, ಚಂದ್ರೋ ಓಕಾರ ಬಂತು, ಗುಣಸಂಧಿ. ಇಲ್ಲೇ ಡೆಫಿನಿಷನ್ ನಿಮ್ಗೆ ತೋರಿಸಿದೆ. AOR ಆದೇಶವಾಗಿ ಬರುತ್ತೆ ಗುಣಸಂಧಿಲಿ. ಯಾವುದಕ್ಕೆ? ಅ ಆಕಾರಗಳಿಗೆ. ಈ ಈಕಾರಗಳು ಪರವಾಗಿ ಬಂದ್ರೆ ಏಕಾರ, ಅಥವಾ ಉ ಉಕಾರಗಳು ಅ ಆ ಬ ಜೊತೆಗೆ ಬಂದ್ರೆ ಅದು ಓಕಾರ. ಇಲ್ಲಿ ಬಂದಿರೋದು ಯಾವ್ದು ನಮ್ಗೆ? ಅ ಜೊತೆಗೆ ಇಲ್ಲಿ ಉಕಾರ ಬಂದಿದೆ, ಹಾಗಾಗಿ ಓಕಾರ, ಚಂದ್ರೋದಯ. ಸೊ ಯಾವ್ದು ಸರ್ ಇದು? ಸೂರ್ಯೋದಯ, ಚಂದ್ರೋದಯ, ದೇವೇಂದ್ರ, ಇವೆಲ್ಲ ಗುಣಸಂಧಿಗೆ ಎಕ್ಸಾಂಪಲ್ಸ್. ನೆಕ್ಸ್ಟ್ ಸಮಾಸಕ್ಕೆ ಸಂಬಂಧಪಟ್ಟಂತೆ. ಓಕೆ, ಇಮ್ಮಡಿ ಪದವು ಯಾವ ಸಮಾಸಕ್ಕೆ ಉದಾಹರಣೆ? Simple question. ಇಮ್ಮಡಿ, ಮುಮ್ಮಡಿ, ಮುಮ್ಮಡಿ ಕೃಷ್ಣರಾಜ ಒಡೆಯರ್. ಏನು ಮೂರು? ಇಮ್ಮಡಿ ಅಂದ್ರೆ ಎರಡು, ಎರಡು ಪ್ಲಸ್ ಮಡಿ ಅಂತ ಕರಿತೀವಿ. ಹಿಂಬಡಿ ಹಿಂಭಾಗದಲ್ಲಿರ್ತಕ್ಕಂಥದ್ದು. ಇದು ಎರಡು ಅಂದ ತಕ್ಷಣ ಬಂದ್ರೆ ಏನಿದು? ಸಂಖ್ಯೆ. ಸಂಖ್ಯೆ ಬಂದ್ರೆ ಏನಂತ ಕರಿತೀವಿ ನಾವು? Very easy question. ಸಂಖ್ಯೆ ಅಂದ್ರೆ ದ್ವಿಗು ಸಮಾಸ. ತುಂಬಾ ಜನ ಇಲ್ಲಿ ಇಮ್ಮಡಿ ಮುಬ್ಬಡಿ, ನೀವು ಈಗ ಮುಂಗೈ ಹಿಂಗೈ ಹಿಂಗೆಲ್ಲ ಬರುತ್ತೆ ನೋಡಿ, ಕನ್ಫ್ಯೂಸ್ ಮಾಡ್ಕೊಂಬಿಡಿ. ಮುಂಗೈ ಹಿಂಗೈ ಹಿಂಗೆಲ್ಲ ಬರುತ್ತೆ, ಇದು ಅಂಶಿ ಸಮಾಸ ಆಗುತ್ತೆ. ಸೊ ಇಲ್ಲಿ ಹಿಮ್ಮಡಿ ಅಂದ ತಕ್ಷಣ ಇದು ಒಂದು ಅಂಶ ಅಂಶ ಬಂದಿದೆಯಲ್ಲ, ನಮ್ಮ ಭಾಗನೇ ಅಲ್ವಾ, ಹಂಗ್ ಮಾಡಕ್ ಹೋಗ್ಬಿಡಿ. ಇಲ್ಲಿ ಬಿಡಿಸಿದಾಗ ನಿಮ್ಗೆ ಗೊತ್ತಾಗ್ಬೇಕದು. ಓಕೆ, ಈಗ ನೋಡಿ ಇದು ಸಂಖ್ಯೆ ಹೇಳುತ್ತೆ, ಮುಗ್ಗಾವುದು, ಮುಕ್ಕಣ್ಣ, ಮೂರು ಪ್ಲಸ್ ಕಣ್ಣು ಇವೆಲ್ಲ ಇದೆಯಲ್ಲ. ಮುಕ್ಕಣ್ಣು ಬೇರೆ, ಮುಕ್ಕಣ್ಣ ಬೇರೆ. ಅಗೇನ್ ಇಲ್ಲಿ ಮುಕ್ಕಣ್ಣು ನೋಡ್ಕೊಳ್ಳಿ, ಮೂರು ಪ್ಲಸ್ ಕಣ್ಣು. ಓಕೆ, ಮೂರು ಪ್ಲಸ್ ಕಣ್ಣು, ಮುಕ್ಕಣ್ಣು. ಮುಕ್ಕಣ್ಣ ಬಂದ್ರೆ ಅದು ಬೇರೆ ಸಮಾಸ. ಓಕೆ, ಸೊ ದಯವಿಟ್ಟು ಅರ್ಥ ಮಾಡ್ಕೊಂಡು ಆನ್ಸರ್ ಮಾಡಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಬರ್ತೀನಿ ನಾನು. ಅಂಶ ಅಂಶ ಸಮಾಸ ನಾನು ಹೇಳಿದ್ದೀನಿ ನಿಮ್ಗೆ. ಅಂಶ ಒಂದು ಬಾಡಿಯ ಪಾರ್ಟ್, ಬಟ್ ಬಿಡಿಸಿದಾಗ ನಿಮ್ಗೆ ಗೊತ್ತೈತೆ, ಕಾಲಿನ ಹಿಂದೆ, ಕಾಲಿನ ಮುಂದೆ, ತಲೆಯ ಹಿಂದೆ, ಹಿಂಗಾಲು, ಮುಂಗಾಲು, ಮುಂಗೈ ಹಿಂಗ್ ಬರುತ್ತೆ. ಸೊ ಹಾಗಾಗಿ ಎರಡು ಇಲ್ಲಿ ನಾನು ತಗೊಂಡು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೇನೆ, ನೀವು ಕನ್ಫ್ಯೂಸ್ ಆಗಬಾರ್ದು ದ್ವಿಗು ಸಮಾಸದಲ್ಲಿ ಎಸ್ಪೆಷಲಿ ಈ ತರ ಹಿಮ್ಮಡಿ ಈ ತರ ಬಂದಾಗ. ಓಕೆ, ಸೊ ನೆಕ್ಸ್ಟ್ ಬರ್ತೇನೆ. ಡೆಫಿನಿಷನ್ಸ್ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ, ಈ ಡೆಫಿನಿಷನ್ಸ್ ಮೇಲೆ ಕೇಳ್ತಾನೆ. ನೆಕ್ಸ್ಟ್ ಮುಕ್ಕಣ್ಣ, ನಾನು ನಿಮ್ಗೆ ಈಗ ತಾನೇ ಹೇಳ್ತಾ ಇದ್ದೆ ಮುಕ್ಕಣ್ಣ, ಮುಕ್ಕಣ್ಣ. ಸೊ ಮುಕ್ಕಣ್ಣ ಇದು ಯಾವ ಸಮಾಸಕ್ಕೆ ಉದಾಹರಣೆ ನೋಡಿ ಸರ್. ಮುಕ್ಕಣ್ಣ ಅಂದ ತಕ್ಷಣ ನಾನು ನಿಮ್ಗೆ ಅದನ್ನೇ ಹೇಳಿದೆ ಈಗ ತಾನೆ. ಮುಕ್ಕಣ್ಣು ಅಂದ್ರೆ ಬೇರೆ, ಮುಕ್ಕಣ್ಣ ಅಂದ್ರೆ ಬೇರೆ. ಮುಕ್ಕಣ್ಣ ಅಂದ್ರೆ ಇಲ್ಲಿ ಮೂರು ಕಣ್ಣು ಉಳ್ಳುವವನು ಅಂತ, ಮೂರು ಕಣ್ಣು ಉಳ್ಳವನು ಅಂತ ಅಂದ್ರೆ ಯಾರು? ಶಿವ. ಅಂದ್ರೆ ಇಲ್ಲಿ ಮುಕ್ಕಣ್ಣ ಅಂದ್ರೆ ಮೂರು ಕಣ್ಣು ಉಳ್ಳವನು. ಇಲ್ಲಿ ಎರಡಕ್ಕಿಂತ ಅಥವಾ ಎರಡು ಅದಕ್ಕಿಂತ ಹೆಚ್ಚು ನಾಮಪದಗಳು ಸೇರಿ ಸಮಾಸವಾದಾಗ ಅನ್ಯ ಪದ ಪ್ರಧಾನವಾಗುತ್ತೆ, ಅದನ್ನ ಬಹುರ್ವಿಹಿ ಸಮಾಸ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಹಣೆಗಣ್ಣ, ಮುಕ್ಕಣ್ಣ, ಚಕ್ರಪಾಣಿ ವಿಷ್ಣುಗೆ, ಓಕೆ, ಅರ್ಜುನ ಗಾಂಡೀವಿ ಅಲ್ವಾ ಅವನು, ಹಾಗಾಗಿ ಗಾಂಡೀವವನ್ನು ಪಡೆದವನು. ಓಕೆ, ಕೃಷ್ಣ, ಕರ್ಣ, ಈ ತರ. ಸೊ ಇದನ್ನ ಬಹುರ್ವಿಹಿ ಸಮಾಸ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಬರ್ತೀನಿ, ಒಂದು ಮಾತ್ರ ಕಾಲದಲ್ಲಿ ಉಚ್ಚಾರ ಮಾಡುವ ಅಕ್ಷರನ ಏನಂತ ಕರಿತೀವಿ ನೋಡಿ. ಇಲ್ಲಿ ಸ್ವರಗಳು, ವ್ಯಂಜನಗಳು, ಅಷ್ಟಸ್ವರಗಳು, ದೀರ್ಘ ಅದು ಬೇರೆ. ಇಲ್ಲಿ ಆಪ್ಷನ್ ನೋಡಿ ಹೆಂಗಿದೆ ಅಂತ. ನಾವು ಛಂದಸ್ಸಿನಲ್ಲಿ ನೋಡ್ತೀವಿ ಲಘು ಗುರು ಅಂತೆಲ್ಲ ಅಲ್ವಾ. ಲಘು ಅಂತಕ್ಕಂಥದ್ದು ಒಂದು ಮಾತ್ರ ಕಾಲ, ಗುರು ಅಂತಕ್ಕಂಥದ್ದು ಇದು ಎರಡು ಮಾತ್ರ ಕಾಲ. ಓಕೆ, ಸೊ ಇಲ್ಲಿ ಯಾವ್ದಾಗುತ್ತೆ? ಲಘು ಆಗುತ್ತೆ.
ಈ ಗುಲಾಬಿ ಬಹಳ ಕೆಂಪಾಗಿದೆ ಅಂದ್ರೆ ಇದಕ್ಕೆ ಅಂಡರ್ಲೈನ್ ಮಾಡಿದ್ದಾರೆ. ಇಲ್ಲಿ ಗೆರೆ ಎಳೆದ ಪದದ ವಿಶೇಷತೆ ಏನು? ಏನಿದು ಕೆಂಪು? ಗುಲಾಬಿ ಕೆಂಪಿದೆ ಅಲ್ವಾ? Green colour, sorry yellow colour ಗುಲಾಬಿ ಇದೆ, ಬೇರೆ ಬೇರೆ ರೀತಿ ಪಿಂಕ್ ಕಲರ್ ಇದೆ. ಸೊ ಇದು ಅದರ ಒಂದು ಗುಣ ಹೇಳುತ್ತೆ. ಸೊ ಗುಣವಾಚಕ, ಕೆಂಪಾಗಿದೆ ಅನ್ನೋದು ಗುಣವಾಚಕ. ನೆಕ್ಸ್ಟ್, SL ಭೈರಪ್ಪನವರ ಮಹಾಭಾರತವನ್ನು ಆಧರಿಸಿದ ಕಾದಂಬರಿ ಯಾವುದು? Ultimate question. ತಂತು, ಇದು SL ಭೈರಪ್ಪನವ್ರದೇ. ಆವರಣ SL ಭೈರಪ್ಪನವ್ರದೇ. ದುರ್ಗಾಸ್ತಮ ಯಾರ್ದು ಹೇಳಿ ನೋಡೋಣ, ಯಾರು ಬರ್ದಿದ್ದು? ಮಹಾಭಾರತ ಆಧರಿಸಿದ ಕಾದಂಬರಿ ಯಾವುದು? ಪರ್ವ. SL ಭೈರಪ್ಪನವರ ಮಹಾಭಾರತ ಆಧರಿಸಿದ್ದು ಪರ್ವ. ದುರ್ಗಾಸ್ತಮ ತಾರಾಸು, ಇದು ಕೂಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿರೋದು ದುರ್ಗಾಸ್ತಮಕ್ಕೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಇದೆ. ಕಾದಂಬರಿ ಇದು ತುಂಬಾ ಚೆನ್ನಾಗಿದೆ, ಓದಿಲ್ಲ ಅಂದ್ರೆ ಓದಿ. SL ಭೈರಪ್ಪನವರು ಪರ್ವದಲ್ಲಿ ಲೈಂಗಿಕತೆ, ಸಾವುಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ಅದೇ ರೀತಿ ಅವ್ರು ಬರ್ದಿರ್ತಕ್ಕಂತ ಪ್ರಮುಖವಾದದ್ದು ಆವರಣ. ಇದು ಎರಡನೇ ಐತಿಹಾಸಿಕ ಕಾದಂಬರಿ ಆಗಿರುತ್ತೆ. ಸೊ ವೆರಿ ಇಂಪಾರ್ಟೆಂಟ್ ಇದು. ಓಕೆ, ಒಂದ್ಸಲ ಗುಂಪಿಗೆ ಸೇರದ ಪದದಲ್ಲಿ ಈ ತರದ್ದು ಹಾಕ್ತಾನೆ. ಮಾನವನಾಗಿ ಹುಟ್ಟಿದ ಮೇಲೆ ಏನನ್ಕಂಡಿ ಎಂಬ ಪ್ರಸಿದ್ಧ ಗೀತೆಯ ರಚನಾಕಾರರು ಯಾರು? ಈ ಗೀತೆ ಬರ್ದಿದ್ಯಾರು? ಆಡಿದ ಡಾಕ್ಟರ್ ರಾಜ್ಕುಮಾರ್. ಓಕೆ, ಡಾಕ್ಟರ್ ರಾಜ್ಕುಮಾರ್ ಇದೆ, ಡಾಕ್ಟರ್ ರಾಜ್ಕುಮಾರ್ ಅಂತ ಹಾಕ್ಬಿಟ್ಟಿರ. ಆಮೇಲೆ ತಾರಾಸುನು ಅಲ್ಲ, ಕುವೆಂಪುನ ಬರ್ದಿರೋದು. ಗೀತೆ ರಚನಾಕಾರರು ಕೇಳಿದ್ದು ಮೂಗೂರು ಮಲ್ಲಪ್ಪ. ಇದನ್ನು ಬರ್ದಿದ್ದಾರೆ ಸರ್ ಮೂಗೂರು ಮಲ್ಲಪ್ಪ, ಜಾನಪದ ಕವಿಯವರು. ನೆಕ್ಸ್ಟ್ ಬರ್ತೇನೆ, ಕೆರೆಗಹಾರ ಇದು ಯಾವ ಪ್ರಕಾರಕ್ಕೆ ಸಂಬಂಧಿಸಿದ ಗೀತೆ ಆಗಿದೆ? ಇದು ತುಂಬಾ ಫೇಮಸ್ ಇದು. ನೀವು ಇದನ್ನು ತುಂಬಾ ಜನ ಕೇಳಿದ್ರೆ ಗೊತ್ತಿರುತ್ತೆ. ಇದು ಭಾವಗೀತನ, ವಚನನ, ಕೀರ್ತನ, ಜನಪದ ಗೀತನ ಅಂತ. ತುಂಬಾ ಫೇಮಸ್ ಇದು. ಇದೊಂದು ಜಾನಪದ ಗೀತೆ, ಜಾನಪದ ಗೀತೆ. ಓಕೆ, ಸೊ ನೆಕ್ಸ್ಟ್ ಬರ್ತೀನಿ. ಕೆರೆಗಹಾರ ಅಂತದ್ದು ನಿಮ್ಗೆ ಸಿಗ್ತದೆ, ಈ ಯೂಟ್ಯೂಬ್ ಅಲ್ಲಿ ಸಿಗ್ತದೆ ಅದ್ರ ಜನಪದ ಗೀತೆಗಳು, ನೋಡಿ ಚೆನ್ನಾಗಿದೆ. ಅಂದ್ರೆ ಕೆರೆಗೆ ಆಹಾರ ಅಂದ್ರೆ ಹೆಣ್ಣನ್ನ ಒಂದು ಕೆರೆ ತನ್ನ ಹೆಂಗೆ ನುಂಗುತ್ತೆ ಅನ್ನೋದ್ರ ಬಗ್ಗೆ ಕೆರೆನ ಇಟ್ಕೊಂಡು ಆಡ್ತಕ್ಕಂಥದ್ದು ಚೆನ್ನಾಗಿದೆ ಇದು. ಮಾಯಲೋಕ ಕಾದಂಬರಿಯ ಕರ್ತೃ ಯಾರು? This is very famous ಕೃತಿ, ಗೊತ್ತಿರಬೇಕು. ಯಾಕಂತಂದ್ರೆ ಇದು ಇಲ್ಲಿ ಕೊಟ್ಟಿರೋದ್ರಲ್ಲಿ ಕೊನೆಯ ಕಾದಂಬರಿ, ಇದು ಲಾಸ್ಟ್ ಕಾದಂಬರಿ. ಯಾರ್ದಿದೆ ಇದು? ಪೂರ್ಣಚಂದ್ರ ತೇಜಸ್ವಿ. ನೋಡಿ, ಪೂರ್ಣಚಂದ್ರ ತೇಜಸ್ವಿ 2006ರಲ್ಲಿ ಈ ಕೊನೆಯ ಕಾದಂಬರಿನ ಬರೀತಾರೆ, ಮಾಯಲೋಕವನ್ನು ಅಂತ ಹೇಳಿ. ಓಕೆ, ಇದು ಕೂಡ ಚೆನ್ನಾಗಿದೆ. ಸೊ ತೇಜಸ್ವಿ ಅವರು. ಗಂಗಾವತರಣ ಕವನ ಸಂಕಲನದ ಕರ್ತೃ ಯಾರು? ಯಾರು ಸರ್ ಗಂಗಾವತರಣ ಬರ್ದಿದ್ದು? ಇದನ್ನ ಪದೇ ಪದೇ ಕೇಳ್ತಾ ಇರ್ತಾರೆ, ತುಂಬಾ ಇಂಪಾರ್ಟೆಂಟ್ ಇದು. ಯಾರಿದು? ಕವನ ಸಂಕಲನ ಅಂತಿದೆ. ಕವನಗಳು, ಗಂಗಾವತರಣ, ಗಂಗೆ ನದಿಗಳನ್ನ ನೀರನ್ನಿಟ್ಕೊಂಡು ಮಾಡಿರ್ತಕ್ಕಂಥ ದಾರಾ ಬೇಂದ್ರೆ ಅವರು. ಒಟ್ಟು 50 ಕವಿತೆಗಳಿದೆ ಇದರಲ್ಲಿ, ಪ್ರಾತಿನಿಧ್ಯ ನದಿಗಳಿಗೆ ಪ್ರಾತಿನಿಧ್ಯ ಕೊಟ್ಟು ಬರೆದಿರ್ತಕ್ಕಂಥದ್ದು. ಇದು ಒಟ್ಟು 50 ಕವಿತೆ ಇದೆ ಗಂಗಾವತರಣ. ನೆಕ್ಸ್ಟ್, ಕನ್ನಡ ಉಪನಿಷತ್ತುಗಳು ಎಂದು ಯಾವುದನ್ನು ಕರೆಯಲಾಗುತ್ತದೆ?
ಕನ್ನಡ ಉಪನಿಷತ್ತುಗಳು ಎಂದು ಯಾವುದನ್ನು ಕರೆಯಲಾಗುತ್ತದೆ? Easy question. ಉಪನಿಷತ್ತುಗಳು ಅಂದ್ರೆ ಏನರ್ಥ ನಮ್ಗೆ ಅರ್ಥ ಮಾಡಿಸುತ್ತದು. ಏನದು? ಜನಪದ ಗೀತೆಗಳು. ಓಕೆ, ಜನಪದ ಗೀತೆಗಳು is right answer. ಗುಂಪಿಗೆ ಸೇರದಿರುವುದನ್ನು ಗುರುತಿಸಬೇಕು. ಓಕೆ, ಯಾಕೆ ನಾನು ನಿಮ್ಗೆ ಇದನ್ನ ಹೇಳಿದ್ದೀನಿ, ಪ್ರೀವಿಯಸ್ ವಿಡಿಯೋಸ್ ಗಳಲ್ಲಿ ಹೇಳಿದ್ದೀನಿ. ಭಾರತೀಪುರ ಯಾರು ಬರ್ದಿದ್ದು, ಕಾರ್ವಾಲ ಯಾರು ಬರ್ದಿದ್ದು, ದಾಟು ಯಾರು ಬರ್ದಿದ್ದು, ಚಿಕ್ಕ ವೀರ ರಾಜೇಂದ್ರ ಯಾರು ಬರ್ದಿದ್ದು, ಅದನ್ನ ನೋಡ್ಬೇಕು ಒಂದು. ಇನ್ನೊಂದು ನಾಟಕಗಳನ್ನ ನೋಡ್ಬೇಕು, ಅಥವಾ ಇದಕ್ಕೆ ಜ್ಞಾನಪೀಠ ಪ್ರಶಸ್ತಿ ಇದೆಯಾ ನೋಡ್ಬೇಕು. ನೋಡಿ, ದಾಟು ಬಂದು ಭೈರಪ್ಪನವ್ರು ಬರ್ದಿದ್ದು ಗೊತ್ತಿದೆ ನಿಮ್ಗೆ, ಭೈರಪ್ಪ ಅಲ್ವಾ. ಕಾರ್ವಾಲು ಯಾರು ಬರ್ದಿದ್ದು ಹೇಳಿ ಫಟಾಫಟ್ ಅಂತೇಳಿ. ಭಾರತೀಪುರ ಯಾರು ಬರ್ದಿದ್ದು? ಅನಂತಮೂರ್ತಿ ಅವರು, ಅನಂತ ಮೂರ್ತಿ. ಚಿಕ್ಕವೀರ ರಾಜೇಂದ್ರ ಬರ್ದಿದ್ಯಾರು? ಪಟಾಪಟ್ ಅಂತ ಹೇಳ್ಬೇಕು. ನೋಡಿ, ಈಗ ಇಲ್ಲಿ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬೇಕು, ಇಲ್ಲಿ ಇವ್ರು ಬೇರೆ ಇವ್ರು ಬೇರೆ, ಕಾರ್ವಾಲು ಬೇರೆ, ಚಿಕ್ಕವೀರ ಗೊತ್ತಾಯ್ತಲ್ವಾ ನಿಮ್ಗೆ? ಇದೆಲ್ಲಾನು ಬೇರೆ ಬೇರೆ ಬರ್ದಿರೋ ಅಂತ ಗೊತ್ತಾದಾಗ ಸೊ ಆ ಪಾಯಿಂಟ್ ಬರಲ್ಲ ಇಲ್ಲಿ. ಚಿಕ್ಕವೀರ ರಾಜೇಂದ್ರ ಕೃತಿಗೆ ನಿಮ್ಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ, ಜ್ಞಾನಪೀಠ ಪ್ರಶಸ್ತಿ. ಓಕೆ, ದಾಟು ಇದಕ್ಕೆ ಯಾವ್ದಕ್ಕೂ ಸಿಕ್ಕಿಲ್ಲ. ಸೊ ಹಾಗಾಗಿ ಯಾವ್ದು ಸೇರಲ್ಲ, ಚಿಕ್ಕವೀರ ರಾಜೇಂದ್ರ ಸಿಗಲ್ಲ. ನೋಡಿದ್ರ, ಇಲ್ಲಿ ಕವಿಗಳು ಕಾದಂಬರಿ ಅಥವಾ ನಾಟಕನ ಅನ್ನೋದು ಆಗಲ್ಲ ಇದ್ರಲ್ಲಿ, ಇಲ್ಲಿ ಜ್ಞಾನಪೀಠ ಪ್ರಶಸ್ತಿ ಆಗತ್ತೆ. ಸೊ ಕಾರ್ವಾಲು ಬರೆದಿದ್ದು ನಿಮಗೆ ತೇಜಸ್ವಿ ಅವರು, ಅನಂತಮೂರ್ತಿ ಅವರು ಭಾರತೀಪುರ ಬರೀತಾರೆ, ದಾಟು ಭೈರಪ್ಪನವರು. ಚಿಕ್ಕವೀರ ರಾಜೇಂದ್ರಕ್ಕೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಬರೆದಿದ್ದು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ನೋಡಿದ್ರ, ಇಲ್ಲಿ ಜ್ಞಾನಪೀಠ ಪ್ರಶಸ್ತಿಗಳು ಇಂಪಾರ್ಟೆಂಟ್ ಆಗುತ್ತೆ, ಹಾಗಾಗಿ ಅದು ಸೇರಲ್ಲ ಅಂತ. ನೆಕ್ಸ್ಟ್ ಬರ್ತೇನೆ, ಸಾವಿರಾರು ನದಿಗಳು ಕವಿತೆಯನ್ನು ಬರೆದವರು ಯಾರು? ಯಾರು? ಕವನ ಸಂಕಲನ ಇದೊಂದು, ಇದು ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಕವನ ಸಂಕಲನ. ಎರಡನೇ ಕವನ ಸಂಕಲನ ಅವ್ರದ್ದು ಅಂತ ಹೇಳ್ಬೋದು. ಮೊದಲನೇ ಕವನ ಸಂಕಲನ ಹೊಲೆ ಮಾದಿಗ ಅಂತ ಇದೆ ಕವನ ಸಂಕಲನ. ಸೊ ಹಿಂಗ್ ಕೊಟ್ಟಾಗ ನಿಮ್ಗೆ ಈಗಿನ ಹೇಳಿದ ತಕ್ಷಣ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಯಾಕೆ ಗೊತ್ತಾಗುತ್ತೆ? ಹೊಲೆ ಮಾದಿಗ ಅಂದ್ರೆ ದಲಿತ ಕವಿ ಇರಬೇಕು ಅಂತ. ಐದರ್ ದೇವನೂರು ಮಾದಿಗ ಅಥವಾ doctor Siddalingaiah. So right answer doctor Siddalingaiah. So Hole ಮಾದಿಗಾರ ಹಾಡು ಅಂತಾನೆ ಬರ್ದಿದ್ದಾರೆ ಸಿದ್ಧಲಿಂಗಯ್ಯನವರು. ಇದು ಅವರ ಮೊದಲನೆಯದು. ಎರಡನೆಯದು ಸಾವಿರಾರು ನದಿಗಳು ಅಂತ ಕವನ ಸಂಕಲನ. ಓಕೆ, ನೆಕ್ಸ್ಟ್ ಬರ್ತೇನೆ. ಕಬೀರ್ ಸಮ್ಮಾನ್ ಪಡೆದ ಕನ್ನಡದ ಕವಿಯನ್ನು ಗುರುತಿಸ್ತಾರೆ. ಯಾರು ಕಬೀರ್ ಸಮ್ಮಾನ್ ಪ್ರಶಸ್ತಿ ಪಡೆದವರು? ಇಬ್ರಿಗೆ ಸಿಕ್ಕಿದೆ ಅನ್ಕೋತೀನಿ, if I am not wrong. Yes, ಇಬ್ರಿಗೆ ಸಿಕ್ಕಿದೆ. ಇದು ಯಾರು ಕೊಡ್ತಾರೆ, ಯಾರು ಕೊಡ್ತಾರೆ ಪ್ರಶಸ್ತಿ, ಯಾರು ಪ್ರಶಸ್ತಿನ ಕೊಡೋದು? ಇಲ್ಲಿ ಕೊಟ್ಟಿರೋದ್ರಲ್ಲಿ ಗೋಪಾಲಕೃಷ್ಣ ಅಡಿಗ ಮೊದಲಿಗರು. ಇದನ್ ಕೊಡೋದು ಮಧ್ಯಪ್ರದೇಶ MP, ಮಧ್ಯಪ್ರದೇಶದವ್ರು ಕೊಡೋದು. ರೀಸೆಂಟ್ ಆಗಿ ಲೇಟೆಸ್ಟ್ ಆಗಿ ಸಿಕ್ಕಿರೋದು ಯಾರಿಗೆ? ಕಂಬಾರರಿಗೆ. ಕಂಬಾರರು.
ಓಕೆ, ಕಂಬಾರರಿಗೆ ಸಿಕ್ಕಿದೆ. ಫಸ್ಟ್ ಸಿಕ್ಕಿದ್ದು ಅಡಿಗರಿಗೆ. ಸೊ ಗೊತ್ತಿರ್ಲಿ, ಪ್ರತಿಷ್ಠಿತ ಒಂದು ಪ್ರಶಸ್ತಿ ಮಧ್ಯ ಸರ್ಕಾರ ನೀಡಿರ್ತಕ್ಕಂಥ ಪ್ರಶಸ್ತಿ ಸಾಹಿತ್ಯ ಲೋಕಕ್ಕೆ ಅಂತ. ನೆಕ್ಸ್ಟ್, ಈ ಕೆಳಕಂಡಾಗಲಿ ಯಾವ ಕಾದಂಬರಿ ಚಲನಚಿತ್ರವಾಗಿದೆ? ಅದರ ಒಂದು ಹೋಮ್ವರ್ಕ್ ಕೊಡೋಣ ನಿಮ್ಗೆ, ಈಸಿ ಇರೋದು ಯಾವ್ದಾದ್ರು ಕೊಡ್ತೀನಿ ಬನ್ನಿ ಮುಂದೆ ಹೋಗ್ತಾ. ಕೆಳಕಂಡ ಆಯ್ಕೆಗಳಲ್ಲಿ ಯಾವ ಕಾದಂಬರಿ ಚಲನಚಿತ್ರವಾಗಿದೆ? ಜೋಗಿ ಅಂದ ತಕ್ಷಣ ಶಿವರಾಜ್ ಕುಮಾರ್ದು ಜೋಗಿ, ಅದು ಬೇರೆ ಇದು ಬೇರೆ. ಆವರಣ, ಮೂಕಜ್ಜಿಯ ಕನಸು ನೋಡಿದ ತಕ್ಷಣ ಹೇಳ್ಬೋದು, ಈಸಿ ಕ್ವಶನ್ ಇದು. ಒಬ್ಬರು ವಾಹನ ಪ್ರಸಂಗವನ್ನು ಚಿತ್ರಿಸಿರುವ ಕಾವ್ಯ ಯಾವುದು? ಒಬ್ಬರು ವಾಹನ ಪ್ರಸಂಗವನ್ನು ಚಿತ್ರಿಸಿರುವ ಕಾವ್ಯ ಯಾವುದು? ಅರ್ಜುನ ವಿಜಯ, ಗದುಗಿನ ಭಾರತ, ಪಂಪ ಭಾರತ, ಜೈಮಿನಿ ಭಾರತ. ಒಬ್ಬರು ವಾಹನ ಪ್ರಸಂಗವನ್ನು ಚಿತ್ರಿಸಿರುವ ಕಾವ್ಯ ಜೈಮಿನಿ ಭಾರತ. ಯಾರು ಬರ್ದಿದ್ದು? ಯಾರು ಬರ್ದಿದ್ದು ಹೇಳಿ ಫಟಾಫಟ್ ಅಂತ ಹೇಳಿ. ಒಬ್ಬರು ವಾಹನ ಪ್ರಸಂಗ, ಆ ವೀರಭೂಮಿ ಡೀಟೇಲ್ ಆಗಿ ಇದ್ರಲ್ಲಿ ಚಿತ್ರಿಸಿದ್ದಾರೆ ಯಾರು? ಲಕ್ಷ್ಮೀಶ ಅಲ್ವಾ, ಲಕ್ಷ್ಮೀಶ. Fine sir. ತಿರುಕ ನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಪದ್ಯದ ಸಾಲನ್ನು ಯಾರು ರಚಿಸಿದರು? ಪದ್ಯದ ಸಾಲ ಬಗ್ಗೆ ಕೇಳ್ತಾನೆ ಎಕ್ಸಾಮ್ ಅಲ್ಲಿ, ಎಸ್ಪೆಷಲಿ ಕೆ ಬರುತ್ತೆ, ಗ್ರೂಪ್ ಸಿಲು ಬರುತ್ತೆ. ಇದನ್ನ ಬರ್ದಿರ್ತಕ್ಕಂಥದ್ದು ಮುಪ್ಪಿನ ಷಡಾಕ್ಷರಿ. ಓಕೆ, ಒಂದು ಸಣ್ಣ ತುಣುಕು ತೋರಿಸ್ತೀನಿ ಬೇಕಾದ್ರೆ. ತಿರುಕನ ಕನಸು ಅಂತ ಹೇಳಿ ಅವ್ರು ಬರ್ದಿದ್ದಾರೆ ಇದರಲ್ಲಿ. ಮುಪ್ಪಿನ ಷಡಾಕ್ಷರರು ಮೈಸೂರಿನ ಕಡೆಯವರು ಅನ್ಕೋತೀನಿ ಇವರು, ಕೊಳ್ಳೇಗಾಲದವರು. Okay, yes sir. ಕಾಲಜ್ಞಾನಿ ಕನಕ ನಾಟಕದ ರಚನಾಕಾರರು ಯಾರು? ಕಾಲಜ್ಞಾನಿ ಕನಕ ನಾಟಕದ ರಚನಾಕಾರರು ನೋಡಿದ್ರ, ನಾನು ನಿಮ್ಗೆ ಇಲ್ಲಿ ಈಸಿ ತಗೋತಾ ಇದ್ದೀನಿ, ಸ್ವಲ್ಪ ಡಿಫಿಕಲ್ಟಿ ತಗೋತಾ ಇದ್ದೀನಿ. ಹಂಗಿರುತ್ತೆ ಕ್ವಶನ್ಸ್ ಪೇಪರ್ ಯಾವಾಗ್ಲೂ ತುಂಬಾ ಈಸಿ ಇರಲ್ಲ ಅಥವಾ ಕಂಪ್ಲೀಟ್ ಡಿಫಿಕಲ್ಟಿ ಇರಲ್ಲ, ಸಿಂಪಲ್ ಕ್ವಶನ್ಸ್ ಇರುತ್ತೆ. ಕೀರಂ ನಾಗರಾಜು, ಕೀರಂ ನಾಗರಾಜು ಅಂತ ಫೇಮಸ್ ಆಗಿರೋರು ಕಿತ್ತಾನೆ ರಂಗಣ್ಣ ನಾಗರಾಜು. ಓಕೆ, ಇವ್ರು ಬರ್ದಿರ್ತಕ್ಕಂಥದ್ದು. ಓಕೆ, ಇವ್ರ ಬಗ್ಗೆ ಕೊಟ್ಟಿದ್ದೀನಿ, ಒಂದ್ಸಲ ನೋಡ್ಕೊಳ್ಳಿ. ಫೈನ್. ಸೊ ನೆಕ್ಸ್ಟ್ ಬನ್ನಿ, ಚಂದ್ರಗಿರಿಯ ತೀರದಲ್ಲಿ. ಇದು ವೆರಿ ಈಸಿ ಕ್ವಶನ್, ನಾನು ನಿಮ್ಗೆ ಹೇಳಿದ್ದೀನಲ್ಲ, ಇದನ್ನ ಡಿಫ್ರೆಂಟ್ ಆಗಿ ಕೇಳ್ತಾನೆ. ಸಾರಾ ಅಬೂಬಕರ್ ಅವ್ರ ಬಗ್ಗೆ ಕೇಳ್ತಾನೆ, ಸೊ ಅವ್ರ ರಿಲೇಟೆಡ್ ಬೇರೆ ಇನ್ನೊಂದು ಕೇಳ್ತಾನೆ. ಕ್ವಶನ್ಸ್ ನ ಬೇರೆ ಬೇರೆ ರೀತಿ ಆನ್ಸರ್ಗಳು ಸೇಮ್ ಇರ್ತವೆ. ಚಂದ್ರಗಿರಿಯ ತೀರ ನಾನು ನಿಮ್ಗೆ ಲಿಸ್ಟೇ ಕೊಟ್ಟಿದ್ದೀನಿ, ಅವ್ರು ಬರ್ದಿರೋ ಕೃತಿಗಳು, ಪ್ರೀವಿಯಸ್ ವಿಡಿಯೋಸ್ಗಳು ನೋಡಿದ್ರೆ ಗೊತ್ತಿರುತ್ತೆ ನಿಮ್ಗೆ. ಫೈನ್. ಚಿರಸ್ಮರಣೆ ಕಾದಂಬರಿಯನ್ನು ಯಾರು ರಚಿಸಿದ್ದಾರೆ? ಚಿರಸ್ಮರಣೆ ನೋಡಿದ್ರ ಈಸಿನೇ ಇರುತ್ತೆ, ಡಿಫಿಕಲ್ಟಿನೇ ಇರುತ್ತೆ. ಚಿರಸ್ಮರಣೆ ಕಾದಂಬರಿಯನ್ನು ಬರೆದಿರ್ತಕ್ಕಂಥವ್ರು ನಿರಂಜನ. ನಿರಂಜನ ಅವರು ಈ ಕಾದಂಬರಿನ ಬರೆದ ಕೈಯೂರಿನ ರೈತರ ಹೋರಾಟದ ಬಗ್ಗೆ ಇದರಿದೆ. ಕೈಯೂರಿನ ಗಳ್ಳಾಳಿಗಳು ಇದೆಯಲ್ಲ ಅದಲ್ಲ ಇದು, ರೈತರ ಹೋರಾಟದ ಬಗ್ಗೆ ವಿವರಿಸ್ತಾ ಹೋಗುತ್ತಿದೆ. ಹುಲವೋ ಡಂಗೂರವ ಈ ನಾಟಕದ ರಚನೆಕಾರರು ಯಾರು? ತಾಯಿ ಮತ್ತೆ ಇನ್ನೊಂದು ಆಯಾಸ್ ಅಂತ ಯಾವ್ದೋ ಇನ್ನೊಂದು ಎರಡು ಮೂರು ಅವ್ರು ನಾಟಕ ಮಾಡಿದ್ದಾರೆ, ಅವರು ರಚನೆ ಮಾಡಿದ್ದಾರೆ. ಇದು ಹುಲವೋ ಡಂಗೂರವ ತುಂಬಾ ಫೇಮಸ್, HM ಚೆನ್ನಯ್ಯನವರು, HM ಚೆನ್ನಯ್ಯನವರು. ಪಂಪನ ಆದಿಪುರಾಣ ಇದೊಂದು ಲೌಕಿಕ ಆಗಮಿಕ ಯುದ್ಧ ಕಾವ್ಯ ಇತಿಹಾಸ ಕೃತಿ. ಹೇಳಿ ಆನ್ಸರ್ ಮಾಡಿ.
ನೋಡಿ, ನಾನು ಅದಕ್ಕೆ ಸ್ಲೈಡ್ಸ್ ಗಳಲ್ಲಿ ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಲ್ಲ ಸ್ನೇಹಿತರೆ, ದಯವಿಟ್ಟು ನೋಡಿ ಅಂತ ಹೇಳ್ತೀನಿ. ನೀವು ನಾವು ಪ್ರೀವಿಯಸ್ ಈಗ ಇತ್ತೀಚೆಗೆ ಈ ವೀಕ್ ಅಲ್ಲಿ ನಾವು ತುಂಬಾ ವಿಡಿಯೋಗಳು ಮಾಡಿದೀವಿ, ಕಡ್ಡಾಯ ಕನ್ನಡ ಆಗಿರ್ಬೋದು, ಬೇರೆ ಬೇರೆ ಇದಕ್ಕೆ ಅಂತ ಹೇಳಿ. ಅಲ್ಲೂ ಕೂಡ ನಾನು ನಿಮ್ಗೆ ಕೊಟ್ಟಿದ್ದೆ, ಪಂಪ ಲೌಕಿಕ ಅಲೌಕಿಕ ಕಾವ್ಯ ಬರೆದಿದ್ದಾನೆ ಅಂತ. ಪಂಪನ ಆದಿಪುರಾಣ ಅಲೌಕಿಕ ಕಾವ್ಯ. ಓಕೆ, ಇದು ಯಾರ ಬಗ್ಗೆ ಬರ್ದಿರೋದು? ಯಾರ ಬಗ್ಗೆ ಹೇಳಿ ನೋಡೋಣ. ಜೈನ ಗುರು ಯಾರದು? ಜೈನ ಗುರು ಋಷಭನಾಥ, ಋಷಭನಾಥನ ಬಗ್ಗೆ ಬರ್ದಿರೋದು ಅಲ್ವಾ. ಇನ್ನೊಂದು ವಿಕ್ರಮಾರ್ಜುನ ಅಲೌಕಿಕ ಕಾವ್ಯ ಅದು ಅಲ್ವಾ. ಚಂಪು ಕಾವ್ಯ, ಇವೆಲ್ಲ ಚಂಪು ಕಾವ್ಯದಲ್ಲಿ ಬರ್ದಿರ್ತಕ್ಕಂಥದ್ದು. ಕೇಳ್ತಾನೆ, ಇದು ಚಂಪು ಕಾವ್ಯದಲ್ಲಿ ಇದೆಯಾ, ಯಾವ ಕಾವ್ಯದಲ್ಲಿದೆ ಅದು ಕೇಳ್ಬೋದು ನಿಮ್ಗೆ. ಈಗ ಮುಂದೆ ತಗೋತೀನಿ, ನಿಮ್ಗೆ ಗೊತ್ತಾಗುತ್ತೆ. ಓಕೆ, ವಿಕ್ರಮಾರ್ಜುನ ಅರಿಕೇಸರಿ ನ ಇಟ್ಕೊಂಡು ಅರ್ಜುನ ಹೋಲಿಸಿ ಬರ್ದಿರ್ತಕ್ಕಂಥದ್ದು. ನೋಡಿ, ನಾನು ನಿಮ್ಗೆ ಹೇಳಿದೆ, ಈಗೂ ಕೇಳ್ಬೋದು. ಕುಮಾರವ್ಯಾಸ ಗದುಗಿನ ಭಾರತನ ಯಾವ ಷಟ್ಪದಿಯಲ್ಲಿ ಬರೆದಿದ್ದಾನೆ? ಷಟ್ಪದಿಯಲ್ಲಿದೆ ಅದು. ಬೇಕಾದ್ರೆ ಸಿಂಪಲ್ ಆಗಿ ಕೇಳ್ಬೋದು, ಗದುಗಿನ ಭಾರತ ಕುಮಾರವ್ಯಾಸ ಬರೆದಿದ್ದು ಷಟ್ಪದಿಯಲ್ಲಿ ಇದೆಯಾ, ಚಂಪೂಲ್ ಇದೆಯಾ, ಕಂದ ಪದ್ಯದಲ್ಲಿ ಇದೆ, ಹಿಂಗೂ ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಅರ್ಥ ಆಗ್ತಿದೆಯಲ್ಲ? ಸೊ ಅದ್ರ ಬದಲು ಯಾವ ಷಟ್ಪದಿ ಇದೆ ಅಂತ ಬೇಕಾದ್ರೆ ಕೇಳ್ಬೋದು. So Bhamini Shatpadi is the right answer. Okay, Bhamini Shatpadi ಇದೆ. ಕ್ರಾಂತಿ ಕಲ್ಯಾಣ ಐತಿಹಾಸಿಕ ಕಾದಂಬರಿಯ ಕರ್ತೃ ಯಾರು? ಇದೊಂದು ಐತಿಹಾಸಿಕ ಕಾದಂಬರಿ, ಇದು ಡಿ ಪುಟ್ಟಸ್ವಾಮಯ್ಯ ಅವರು ಬರೆದಿರ್ತಾರೆ. ಓಕೆ, ಪುಟ್ಟಸ್ವಾಮಯ್ಯ. ಓಕೆ, ಇಲ್ಲಿ ಕೊಟ್ಟಿದ್ದೀನಿ. ಅವ್ರ ಬಗ್ಗೆ ಅಷ್ಟು ಇಂಪಾರ್ಟೆಂಟ್ ಎಲ್ಲ ಕೇಳುವಂಥದ್ದು. ಅಂದ್ರೆ ಕಲ್ಯಾಣದಲ್ಲಿ ಬಿಜ್ಜಳನ ತಂತ್ರ ಅದ್ರ ಬಗ್ಗೆ ಇಟ್ಕೊಂಡು ಬರ್ದಿರ್ತಕ್ಕಂಥ. ವಿಜ್ಞಾನ ಪ್ರಪಂಚದ 4 ಸಂಪುಟದ ಕರ್ತೃ. ವಿಜ್ಞಾನ ಪ್ರಪಂಚ ಅಂತ 4 ಸಂಪುಟ ಇದೆ, ಆ 4 ಸಂಪುಟದ ಕರ್ತೃ ಬಂದು ಯಾರು ಅಂತ ಶಿವರಾಮ ಕಾರಂತರು ಬರ್ದಿರ್ತಾರೆ. ನೆಕ್ಸ್ಟ್, ಕನ್ನಡ ವ್ಯಾಕರಣವನ್ನು ಕುರಿತ ಸಂಸ್ಕೃತ ಗ್ರಂಥವನ್ನು ಗುರುತಿಸಿ. ಯಾವುದು ಸಂಸ್ಕೃತ ಗ್ರಂಥ ಇದೆ ಕನ್ನಡ ವ್ಯಾಕರಣ ಕುರಿತ? ಸಂಸ್ಕೃತ ಗ್ರಂಥ ಇಲ್ಲಿ ಕನ್ನಡದ ಗ್ರಂಥ ಅಂತ ಕೇಳಿಲ್ಲ, ಕನ್ನಡದ ವ್ಯಾಕರಣ ಅಂತ ಕೇಳಿಲ್ಲ. ನಾನು ನಿಮ್ಗೆ ಹೇಳಿದ್ದೆ ನಿಮ್ಗೆ ಕೂಡ ನಾಗಚಂದ್ರನ ಬಗ್ಗೆ ಅಲ್ವಾ, ಕರ್ನಾಟಕ ಭಾಷಾಭೂಷಣ ಇಂಪಾರ್ಟೆಂಟು. ಸಾರಿ, ನಾಗವರ್ಮ, ನಾಗಚಂದ್ರ ಅಲ್ಲ, ನಾಗವರ್ಮ, ನಾಗವರ್ಮ. ಓಕೆ, ನಾಗವರ್ಮ ಕವಿರಾಜ ಮಾರ್ಗ ನಮ್ದು ಒಂದು ಅಂದ್ರೆ ಅದ್ರ ನಂತರ ನೋಡ್ತಾ ಹೋದಾಗ ಈ ಸಾಕ್ಷ್ಯಗಳು ಸಿಗಲ್ಲ. ಬಟ್ ನಾಗವರ್ಮನ ಶಬ್ದ ಸ್ಮೃತಿ ಹಾಗೂ ಕರ್ನಾಟಕ ಭಾಷಾಭೂಷಣ ಇದೆಯಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಕರ್ನಾಟಕ ಭಾಷಾಭೂಷಣ ಒಂದು ವ್ಯಾಕರಣ ಗ್ರಂಥ, ಸಂಸ್ಕೃತದಲ್ಲಿದೆ ಇದು. ಇದು ಜಿ.ಎಸ್. ಶಿವರುದ್ರಪ್ಪನವರ ಕವನ ಸಂಕಲನ. ಯಾವ್ದು ಸರ್ ಕವನ ಸಂಕಲನ? ಜಿ.ಎಸ್. ಶಿವರುದ್ರಪ್ಪ. ಪ್ರೀತಿ ಇಲ್ಲದ ಮೇಲೆ ಪಕ್ಷಿಕಾಶಿನ, ಪಟಾಪಟ ಅಂತ ಹೇಳ್ಬೇಕು. ಎಸ್ ಎಸ್, ಇಲ್ಲೊಂದು ತುಣುಕು ಕೊಟ್ಟಿದ್ದೀನಿ ನೋಡಿ. ಪ್ರೀತಿ ಇಲ್ಲದ ಮೇಲೆ ಕವನ ಅದು, ಇಲ್ಲಿ ಕವನ ಸಂಕಲನ ಕೃತಿ ಕೇಳಿರೋದು ಪಕ್ಷಿಕಾಶಿ. ಓಕೆ, ಅರ್ಥ ಆಗ್ತಿದೆಯಲ್ಲ? ಎಸ್, ನೋಡಿ, ಇವೆಲ್ಲ ಸಾಹಿತ್ಯಕ್ಕೆ ಈ ತರದ್ ನಾವು 2-3 ವಿಡಿಯೋ ಮಾಡಿದೀವಿ, ಪಾರ್ಟ್ 1 ಪಾರ್ಟ್ 2 ನೋಡಿ. ಎಕ್ಸಾಮ್ಗಿಂತ ಮುಂಚೆ ನಿಮ್ಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ತುಂಬಾ ಜನ ಲೈಕ್ ಮಾಡ್ತಾ ಇಲ್ಲ. ಇದು ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಆಗಿರುತ್ತೆ ನಿಮಗೆ.
ಕವಿ ಶ್ರೀ ವಿಜಯನಿಗೆ ಆಶ್ರಯ ನೀಡಿದ ರಾಜ. ನಾನು ಹೇಳಿದೆ ಕವಿಗಳ ಬಗ್ಗೆ, ಎಸ್ಪೆಷಲಿ ನಮ್ಮ ಕವಿ ತ್ರಯರ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ಕೇಳ್ತಾನೆ ಅಂತ. ಅಮೋಘ ವರ್ಷ ನೃಪತುಂಗ ಅಲ್ವಾ, ಇದು ಈಸಿ ಕ್ವಶನ್. ಕನ್ನಡದ ಮೊದಲ ಕಾವ್ಯ ನೋಡಿ, ಸಿಂಪಲ್. ನಾನು ಈಗ ಕಷ್ಟ ಬರೀ ಡಿಫಿಕಲ್ಟಿ ಕೇಳೋದು, ಈಸಿ ಕೊಟ್ಟು ಕೇಳ್ತಾನೆ. ಆದಿಪುರಾಣ. ಇದ್ರ ನಾನು ಲಿಸ್ಟೇ ಕೊಟ್ಟಿದ್ದೆ ಪ್ರೀವಿಯಸ್ ವಿಡಿಯೋ, ಇಲ್ಲೂ ಕೊಡ್ತೀನಿ ನೋಡ್ಕೊಳ್ಳಿ ಬೇಕಾರೆ. ಕನ್ನಡದ ಮೊದಲ ದೊರೆ ಯಾರು, ಮೊದಲ ಕವಿಯತ್ರಿ ಯಾರು, ಅಕ್ಕ ಮಹಾದೇವಿ. ಓಕೆ, ಕನ್ನಡದ ಮೊದಲ ಗದ್ಯ ಕೃತಿ ವಡ್ಡಾರಾಧನೆ, ಮೊದಲ ಕಾವ್ಯ ಆದಿಪುರಾಣ. ಇದು ಒತ್ತಿ ಒತ್ತಿ ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ. So very important. ರಾಮಾಯಣದ ಕಥೆಯುಳ್ಳ ವಸ್ತುವಾಗುಳ್ಳ ಕನ್ನಡದ ಮೊದಲ ಕಾವ್ಯ. ರಾಮಾಯಣ ಕಥೆಯಲ್ಲಿ ಎನ್ನು ವಸ್ತುವಾಗುಳ್ಳ ಕನ್ನಡದ ಮೊದಲ, ರಾಮಾಯಣ ಕಥೆಯದೇ ವಸ್ತುವಾಗಿ ಇಟ್ಕೊಂಡಿರ್ತಕ್ಕಂಥ ಮೊದಲ ಕಾವ್ಯ ಯಾವುದು ಅಂತ. ಯೂಶಲಿ ತುಂಬಾ ಜನ ತೊರವೆ ಅಂತಾನು ಕೂಡ ಹೇಳ್ತಾರೆ, ಬಟ್ ರಾಮಚಂದ್ರ ಚರಿತ ಪುರಾಣ ಇದೆಯಲ್ಲ, that is very important. ನಾಗಚಂದ್ರಂದು complete ಅದ್ರಲ್ಲಿ ಬರುತ್ತೆ. ಓಕೆ, ಮೊದಲು ಅಂತ ಹೇಳಿರೋದು. ಇಲ್ಲಿ ನೋಡೋದಾದ್ರೆ ನಿಮ್ಗೆ ಕುಮುದೇಂದು ರಾಮಾಯಣ 13ನೇ ಸೆಂಚುರಿಯಲ್ಲಿ ಆಗುತ್ತೆ. ಜೈನ್ ವರ್ಷನ್ ರಿಟರ್ನ್, ಕನ್ನಡದ ವರ್ಷನ್ಸ್ ಆಫ್ ರಾಮಾಯಣದಲ್ಲಿ ಕುಮುದೇಂದು ರಾಮಾಯಣ ಕೂಡ ಇದೆ. ಮತ್ತೆ ಕುಮಾರ ವಾಲ್ಮೀಕಿ ತೊರವೆ ರಾಮಾಯಣ 16ನೇ ಸೆಂಚುರಿಯಲ್ಲಿ ಬರೀತಾರೆ. ಬಟ್ ಇದು ಕಂಪ್ಲೀಟ್ ಇಲ್ಲ. ಯಾವುದು ಕುಮುದೇಂದು ರಾಮಾಯಣ ಅಂತ ಹೇಳಿ ಕಂಪ್ಲೀಟ್ ಅಂತ ಕೇಳಿದಾಗ ರಾಮಚಂದ್ರ ಚರಿತ ಪುರಾಣ ಇದೆಯಲ್ಲ 13ನೇ ಸೆಂಚುರಿ ನಾಗಚಂದ್ರ, ಇದು ಕಂಪ್ಲೀಟ್ ಇದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ರಾಮಚಂದ್ರ ಚರಿತ ಪುರಾಣ ರೈಟ್ ಆನ್ಸರ್ ಆಗ್ಬೋದು. ನೆಕ್ಸ್ಟ್ ಅಮೃತಮತಿ ಅಷ್ಟಾವಂಕ, ಇದು ಇವರ ಪ್ರೇಮ ಕಥೆ ಇರುವ ಚಿತ್ರಣ ಇರುವ ಕಾವ್ಯ. ನೋಡಿದ್ರ ಅದ್ರಲ್ಲಿ ಈ ಡಿಫಿಕಲ್ಟೀಸ್ ಒಂದ್ ಸೆಕೆಂಡ್ ಸಿಂಪಲ್ ಆಗಿ ಒಂದು ಜನ್ನ ಬರ್ದಿದ್ದಾರೆ. ಯಾವ್ದು ವಡ್ಡಾರಾಧನೆ ಅಲ್ಲ, ಆದಿಪುರಾಣ ಅಲ್ಲ. ಎಸ್, ಇಲ್ಲಿ ತುಂಬಾ ಕನ್ಫ್ಯೂಸ್ ಆಗ್ತೀರಾ. ಯಶೋಧರ ಚರಿತ, ಯಶೋಧರ ಚರಿತೆಯಲ್ಲಿ ಇದೆ ಅಮೃತಮತಿ ಮತ್ತೆ ಮಾವುತನ ಒಂದು ಪ್ರೇಮ ಪ್ರಸಂಗ. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ಆಗಿರೋದು. ನೆಕ್ಸ್ಟ್ ನೋಡಿ, ಗಾಳಿಗೊಡ್ಡಿದ ದೀಪ ಎಂದರೆ ಏನರ್ಥ? ಏನರ್ಥ ಗಾಳಿಗೊಡ್ಡಿದ ದೀಪ? ನೋಡಿ, ಗಾಳಿಗೊಡ್ಡಿದ ದೀಪ ಅಂದ್ರೆ ಗಾಳಿಯಲ್ಲಿ ಇದ್ದಾಗ ಏನಾಗುತ್ತೆ, ದೀಪ ಎನಿ ಟೈಮ್ ಬೇಕಾದ್ರೆ ಆಫ್ ಆಗ್ಬೋದು. ಅಂದ್ರೆ ಗಾಳಿ ತುಂಬಿದ ದೀಪನ ಅಲ್ಲ, ಹೊಯ್ದಾಡುವ ದೀಪ ಅಲ್ಲ. ಒಳ್ಳೆ ಅರ್ಥ ಹೇಳ್ಬೇಕು, ಅರ್ಥ ಹೇಳ್ಬೇಕು ನಮ್ಗೆ ಅಂತ್ಯಾವಸ್ಥೆ ಅಂತ. ಗಾಳಿಗಿರುವಂತ ದೀಪ ಎನಿ ಟೈಮ್ ಬೇಗ ಹಾರಾಗುತ್ತೆ ಅಂತ, ಅಂದ್ರೆ ಅಂತ್ಯಾವಸ್ಥೆಯಲ್ಲಿದೆ ಅಂತ. ಭರತೇಶ ವೈಭವ ಕೃತಿಯನ್ನು ಬರೆದವನು, ಇದು very easy question, Ratnakara Varni. So next ಬರ್ತೇನೆ, ಕನ್ನಡದ ಮೂರು ತ್ರಿಪದಿಗಳಿರುವ ಶಾಸನ ಯಾವುದು? ಕನ್ನಡದಲ್ಲಿ ಮೂರು ತ್ರಿಪದಿಗಳಿರುವ ಶಾಸನ ಅಂದ್ರೆ ಮೂರು ಅಂದ್ರೆ ತ್ರಿಪದಿ ಅಂತ ಅರ್ಥ ಇಲ್ಲಿ. ಸುಮ್ನೆ ಎರಡೇ ಇಲ್ದಿರ ಒಂದ್ಸಲ ಹಿಂಗ ಆಗ್ತಾನೆ. ತ್ರಿಪದಿಗಳಿರುವ ಶಾಸನ ಬಾದಾಮಿ ಶಾಸನ. ಕನ್ನಡದ ಮೊದಲು ನಮಗೆ ಸಿಕ್ಕಿರ್ತಕ್ಕಂಥದ್ದು ಬಾದಾಮಿಯ ಬಂಡೆಗಲ್ಲು ಶಾಸನ. ತ್ರಿಪದಿಗಳ ಬಳಕೆ ಮೊಟ್ಟ ಮೊದಲ ಬಾರಿಗೆ ನಾವು ಅದ್ರಲ್ಲಿ ನೋಡ್ತೀವಿ. ಬಸವರಾಜ ದೇವರ ರಗಳೆಯನ್ನು ಬರೆದ ಕವಿ ಯಾರು? ರಗಳೆಗಳ ಬ್ರಹ್ಮ ಯಾರು? ಹರಿಹರ. ನೆಕ್ಸ್ಟ್, ಖಾಲಿ ಬಿಟ್ಟಿರೋ ಜಾಗ ಸರಿಯಾದ ಉತ್ತರನ ತುಂಬಿಸ್ಬೇಕು. ಡ್ಯಾಶ್ ಇದು ಕರ್ತರಿ ರೂಪದ ಕ್ರಿಯಾಪದ ಮಾಡಲ್ಪಟ್. ನೋಡಿ, ಕರ್ತರಿ ಕರ್ಮಣಿ ಅಂದಾಗ ನಿಮ್ಗೆ ಗೊತ್ತಿರ್ಬೇಕು. ಕರ್ತರಿ ಅಂದ್ರೇನು? ಈಗ ರಾಮ ರಾಮ ಕರ್ತರಿ ಪ್ರಯೋಗ ಅಂದ್ರೆ ರಾಮ ರಾವಣನನ್ನು ಕೊಂದನು ಅಂತ ಬರೀತೀವಿ. ಅದೇ ಇಲ್ಲಿ ಕರ್ಮಣಿ ಅಂತ ಬಂದಾಗ ಇದು ಕರ್ತರಿ. ಕರ್ತರಿ ಸಿಂಪಲ್ ಆಗಿ ಹೇಳ್ತಾ ಇದೀನಿ. ಕರ್ಮಣಿ ಅಂತ ಬಂದಾಗ ರಾವಣ ರಾಮನಿಂದ ಕೊಲ್ಲಲ್ಪಡುವನು, ಕೊಲ್ಲಲ್ಪಡುವ ಅಂದ್ರೆ ಅಲ್ಪುಡು ಅಂತ ಬರುತ್ತೆ. ಅಂದ್ರೆ ಕರ್ಮಣಿ ಅಂದ್ರೆ ಅಲ್ಪುಡು. ಇಲ್ಲಿ ನೋಡಿ ಕರ್ತರಿ ಅಂದಾಗ ಕ್ರಿಯಾಪದ ಕರ್ತರಿ. ಇಲ್ಲಿ ನೋಡಿ ಮಾಡಲ್ಪಡುತ್ತದೆ, ಇದು ಕರ್ಮಣಿ, ಮಾಡಲ್ಪಟ್ಟಿತು ಅಲ್ಪಡು, ಮಾಡಲಾಯಿತು ಅನ್ನೋದು ಕೂಡ ಅವನಿಂದ ಮಾಡಲಾಯಿತು ಅಂತ ಹೇಳುತ್ತೆ ಹೊರತು ಇದು ಡೈರೆಕ್ಟ್ ಅಲ್ಲ. ಮಾಡಿದನು, ಕೊಂದನು, ಇದು ಕರ್ತರಿ ಇಲ್ಲಿ ಬರ್ತಕ್ಕಂಥ ಕ್ರಿಯಾಪದ. ಅರ್ಥ ಆಗ್ತಿದೆಯಲ್ಲ? ಸೊ ಹಿಂಗೆ ನೀವು ಕಂಪೇರ್ ಮಾಡ್ಕೋಬೇಕು. ನೆಕ್ಸ್ಟ್, ಕುಡಿದಾನು ಎಂಬುದು ಡ್ಯಾಶ್ ಪದ. ನೋಡಿ, ಕುಡಿಯಾನು ಅಂದ್ರೆ ಕುಡಿಯಾನು ಅಂದ್ರೆ ನಿಷೇಧ ಆಗುತ್ತೆ. ಇಲ್ಲಿ ಕುಡಿದಾನು ಅಂದ್ರೆ ಕುಡಿಲೂಬಹುದು, ಕುಡಿದೇನೂ ಇರಬಹುದು, ಸಂಭಾವನಾರ್ಥಕ ಆಗುತ್ತೆ. ಓಕೆ, ಎಸ್, ನೆಕ್ಸ್ಟ್ ಬರುತ್ತೆ ಸಮರಾಭ್ಯಾಸ ಎಂಬುದರ ವಿಗ್ರಹ ರೂಪ ಅಂದ್ರೆ ಬಿಡಿಸ್ಬೇಕು. ಸಮರ ಪ್ಲಸ್ ಅಭ್ಯಾಸ ಅಲ್ವಾ? ಎಲ್ಲಿದೆ ಅದು? ಇಲ್ಲಿದೆ, ಸಮರ ಪ್ಲಸ್ ಅಭ್ಯಾಸ. ಮಹಾಕಲಿಯಾದ ಭೀಮನು ಚರದಂಕ ಮಲ್ಲನಾದ ದುರ್ಯೋಧನನು ಭೀಮಗದೆಯಿಂದ ಕೊಂದನು. ಓಕೆ, ಕೊಂದ. ಈ ವಾಕ್ಯದಲ್ಲಿ ಕರ್ತೃಪದ ಯಾವುದು? ಸಿಂಪಲ್ ಇದೆ ಸರ್. ಒಂದು ವಾಕ್ಯ ಅಂದ ತಕ್ಷಣ ನಿಮ್ ಕನ್ನಡದಲ್ಲಿ ಕರ್ತೃ ಇರುತ್ತೆ, ಕರ್ಮ ಇರುತ್ತೆ, ಕ್ರಿಯೆ ಇರುತ್ತೆ. ಇಲ್ಲಿ ಯಾರು ಯಾರನ್ನು ಏನ್ ಮಾಡ್ದ ಅನ್ನೋದು. ಇಲ್ಲಿ ಮಹಾಕಲಿಯಾದ ಭೀಮ ಕರ್ತೃ, ಯಾರನ್ನ? ದುರ್ಯೋಧನನನ್ನು ಕರ್ಮ, ಏನ್ ಮಾಡ್ದ? ಕೊಂದ, ಕ್ರಿಯೆ ನಡೀತಾ ಇದೆ. ಕರ್ತೃಪದ ಯಾವುದು ಇಲ್ಲಿ? ಭೀಮ. ಸಿಂಪಲ್. ಭೀಮ ಗದೆ ಅಂತಿದೆ, ಎಗೇನ್ ನೀವು ಅವೆಲ್ಲ ಮಹಾಕಲಿ ಅಂತಿದೆ. ಸೊ ಅದನ್ನೆಲ್ಲ ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ. ನುಡಿಗಟ್ಟುಗಳು, ನುಡಿಗಟ್ಟು ಅಂದ್ರೆ ಒಳ್ಳೆ ಅರ್ಥ ಹೇಳ್ಬೇಕು. ಮಾಡಿದ್ದುನ್ನೋ ಮಹಾರಾಯ ಅಂದ್ರೆ ನೀನೇನ್ ಮಾಡ್ತೀಯ ಅದು ಅನುಭವಿಸ್ಕೊಂತ ಅರ್ಥ. ಸಂಕಟ ಪಡುನ ಅಲ್ಲ, ಪರಿಣಾಮ ಏನಾಗುತ್ತೆ ಅದರಿಂದ ಅನುಭವಿಸ್ಬೇಕು, ಅನುಭವಿಸು. ಅಡಿಗೆ ರುಚಿಯನ್ನು ಸುಖ ಪಡು. ಒಂದೇ ದೋಣಿಯಲ್ಲಿಡು, ಒಂದೇ ದೋಣಿಯಲ್ಲಿ ಇದ್ದಾನೆ ಅಂದ್ರೆ ಏನರ್ಥ? ಎರಡ್ ದೋಣಿಯಲ್ಲಿ ಇದ್ದಾನೆ ಅಂದ್ರೆ ಏನರ್ಥ? ಸಿಂಪಲ್, ಅದನ್ನ ಅರ್ಥ ಮಾಡ್ಕೊಳ್ಳೋ ಅವಾಗ ಇದಕ್ಕೆ ನಿಮ್ಗೆ ಅರ್ಥ ಸಿಗುತ್ತೆ. ಎರಡ್ ದೋಣಿಯಲ್ಲಿ ಕಾಲಿಟ್ಟಿದ್ದಾನೆ ಅಂದ್ರೆ ಅರ್ಥ ಏನು? ಓ, ಅಲ್ಲೂ ಹೋಗ್ತಾನೆ ಇಲ್ಲೂ ಹೋಗ್ತಾನೆ ಅಂದ್ರೆ ಅವನ್ಗೆ ಒಂಥರ ಚಂಚಲ ಅಂತ. ಒಂದೇ ದೋಣಿಯಲ್ಲಿ ಇದ್ದಾನೆ ಅಂದ್ರೆ is stick to that ಅಂತ, ಅಂದ್ರೆ ಬದ್ಧನಾಗಿರುವುದು ಅಂತ. ಇಲ್ಲಿ ಸಮೀಪದಲ್ಲಿರುವುದು ಅಮೂರ್ತ, ಒಟ್ಟಾಗಿ ತೇಲುವುದು, ತೇಲುವುದು ಅಂತ ದೋಣಿ ಅಂದ ತಕ್ಷಣ ತೇಲುವುದು ಅನ್ಕೊಂಡ್ಬಿಡ್ಬೇಡಿ. ಓಕೆ, ಹಂಗಲ್ಲ, ಇಲ್ಲಿ ಒಳ ಅರ್ಥ ಹೇಳ್ಬೇಕು. ನುಡಿಗಟ್ಟುವುದು. ಸಂಧ್ಯಾಕಾಲ ಅಂದ್ರೆ ಕೊನೆ, ಅಂದ್ರೆ ಇಳಿ ಕಾಲ ಅಂದ್ರೆ ಸೂರ್ಯ ಮುಳುಗುವ ಹೊತ್ತು. ಓಕೆ, ನೆಕ್ಸ್ಟ್, ಉತ್ಸವದ ದಿನ ಮನೆ ಮನೆಯಲ್ಲೂ ಸಂಭ್ರಮ ಇದೆ. ಇಲ್ಲಿ ನೋಡಿ, ಇದೇನು ಅಂತ ಕೊಟ್ಟಿಲ್ಲ. ಇದು ಕೂಡು ನುಡಿನ ದ್ವಿರುಕ್ತಿನ ಜೋಡುನ ಪುನರುಕ್ತಿನ ಅಂತ ಕೇಳಿದ್ದಾನೆ. ಇಲ್ಲಿ ಮನೆ ಮನೆಯಲ್ಲಿ, ಮನೆ ಮನೆ ಅಂತಕ್ಕಂಥದ್ದೇನೋ ದ್ವಿರುಕ್ತಿ, ಎರಡು ಸೇಮ್ ವರ್ಡ್ ಇದೆ, ಸಿಂಪಲ್. ಉತ್ಪಲ ಮಾಲ ವೃತ್ತ, ಇದೊಂದು ಏನಿದು? ಉತ್ಪಲ ಮಾಲ ವೃತ್ತ ಷಟ್ಪದಿನ, ವರ್ಣ ವೃತ್ತನ, ಮಾತ್ರ ವೃತ್ತನ, ಅಂಶ ವೃತ್ತನ. ನೋಡಿ, ಛಂದಸ್ಸಿನಲ್ಲಿ ವೃತ್ತಗಳು ಅಂತ ಬಂದಾಗ ನಿಮ್ಗೆ ಮಾತ್ರಾ ವೃತ್ತ ಬಂದು ನಿಮಗೆ ಕಂದ ಪದ್ಯ ಆಗಿರ್ಬೋದು ಅಲ್ವಾ? ಮತ್ತೆ ಇನ್ಯಾವ್ದು ಬರುತ್ತೆ?
ಚಂಪು ಬರುತ್ತಾ? ಯಾವ್ದು ಬರುತ್ತೆ? ಇದು ನಮ್ಮ ಆರು ವೃತ್ತಗಳು ಅಂತ ಏನು ಬರುತ್ತಲ್ಲ, ಅದು ವರ್ಣ ವೃತ್ತ ಅಂತ ಕರಿತೀವಿ. ವರ್ಣ ವೃತ್ತ, ಆರು ವೃತ್ತಗಳು ಅಥವಾ ಖ್ಯಾತ ಕರ್ನಾಟಕ ವೃತ್ತಗಳು ಅಂತ ಏನ್ ಪ್ರಮುಖವಾಗಿ ಕರಿತೀವಿ. ಉತ್ಪಲಮಾಲ, ಸದ್ಗರ ವೃತ್ತ, ಶಾರ್ದೂಲ, ಚಂಪಕಮಾಲ, ಮಹಾಸದ್ಗರ, ಮತ್ತೆ ವಿಕ್ರಿ ಬಿಡ್ತೀವಿ, ಇದನ್ನೆಲ್ಲ ನಾವು ವರ್ಣ ವೃತ್ತಗಳು ಅಂತ ಕರಿತೀವಿ. ಓಕೆ, ಇದ್ರ ಬಗ್ಗೆ ನೋಡ್ಕೊಳ್ಳಿ. ಇದನ್ನ ಹೆಂಗ್ ಇನ್ನೊಂದ್ ತರ ಕೇಳ್ತಾರೆ ಇದ್ರ ಬಗ್ಗೆ ಕ್ವಶನ್ಸ್ ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಲ್ಲಿ ಮಾಡಿದ್ದೀನಿ. ನೆಕ್ಸ್ಟ್ ಬರ್ತೀನಿ, ಕನ್ನಡದ ಮೊದಲ ನಾಟಕ ಯಾವುದು? Very easy question, Mitravinda Govinda. M M Kalaburagi ಅವರು ಯಾವ ಕ್ಷೇತ್ರದ ಸಾಧಕ? ಕಲಬುರ್ಗಿಗೆ 4-5 ವರ್ಷದಿಂದ ತುಂಬಾ ನ್ಯೂಸ್ ಅಲ್ಲಿ ಇತ್ತು ಅಲ್ವಾ? ಯಾವ ಕ್ಷೇತ್ರ ಅವರು? ಕಾದಂಬರಿಕಾರ ಅವರು. ದಸರಾ ಹಬ್ಬವನ್ನು ನಾಡಹಬ್ಬವನ್ನಾಗಿ ಆಚರಿಸಬೇಕಂತ ಸೂಚಿಸಿದವರು ಯಾರು? ಯಾರು ಹೇಳಿದ್ರು ನಾಡಹಬ್ಬ ಮಾಡ್ಬೇಕು ಅಂತ? ಕುವೆಂಪು ಹೇಳಿದ್ರ? BM Srikantaiah ಅವ್ರು ಹೇಳಿದ್ರ? ಆಲೂರು ವೆಂಕಟರಾವ್ ಅವರು ಹೇಳಿದ್ರು. ಕುವೆಂಪು ಅವರ ಆತ್ಮಕಥನ ಯಾವುದು ನೋಡಿ, ಇದು ಈಸಿ ಕ್ವಶನ್. ಕುವೆಂಪು ಅವರ ಆತ್ಮಕಥನ ನಾವೆಲ್ಲ ಇದೆಲ್ಲ ಲಿಸ್ಟ್ ಕೊಟ್ಬಿಟ್ಟಿದೀವಿ, ನೋಡ್ಕೊಂಬಿಡಿ ಒಂದ್ಸಲ, ನೆನಪಿನ ದೋಣಿಯಲ್ಲಿ. ಕನ್ನಡದ ಮೊದಲ ವರ್ಣರಂಜಿತ ಚಲನಚಿತ್ರ ಯಾವುದು? ನೋಡಿ, ಕನ್ನಡದ ಮೊದಲ ಚಿತ್ರ ಸತಿ ಸುಲೋಚನಾ ಅಂತ ಹೇಳ್ಬೋದು ಅಲ್ವಾ? ಮೊದಲ ಚಿತ್ರ ಇದು, ಮೊದಲ ಚಿತ್ರ. ವರ್ಣರಂಜಿತ ಚಿತ್ರ ಅಂದ್ರೆ ಅಮರಶಿಲ್ಪಿ ಜಕಣಾಚಾರ್ಯ. ಓಕೆ, ವರ್ಣರಂಜಿತದ ಅಮರಶಿಲ್ಪಿ ಜಕಣಾಚಾರ್ಯ. ಸ್ವರ್ಣ ಕಮಲ ಪ್ರಶಸ್ತಿ ಪಡೆದ ಮೊದಲ ಸಿನಿಮಾ ಯಾವುದು? ಫಸ್ಟ್ ಸಿನಿಮಾ ಸ್ವರ್ಣ ಕಮಲ ಪಡೆದಿದ್ದು ಯಾವುದು? ಸಂಸ್ಕಾರ, ಮೂರು ದಾರಿಗಳು, ಕಾಡು, ಅಮೆರಿಕ ಅಮೆರಿಕ. ಸಂಸ್ಕಾರ, ಸಂಸ್ಕಾರ ಇದೊಂದು ಅದೇ ರೀತಿ ಕಾದಂಬರಿ ಇದೆ, you are Anu ಬರೆದಿರ್ತಕ್ಕಂಥ ಅದೇ ಹೆಸರಿನ ಒಂದು ಬುಕ್ ಇದೆ. ಸೊ ಅದನ್ನ ಪಟ್ಟಾಭಿ ರೆಡ್ಡಿ ಮತ್ತೆ ಸಂಗೀತಂ ಶ್ರೀನಿವಾಸ್ ನಿರ್ದೇಶ ಮಾಡಿದ್ದಾರೆ. ಪಿ ಲಂಕೇಶ್ ಮತ್ತೆ ಗಿರೀಶ್ ಕಾರ್ನಾಡ್ ಅವರು ಮುಖ್ಯ ಪಾತ್ರದಲ್ಲಿದ್ದಾರೆ. ತುಂಬಾ ಚೆನ್ನಾಗಿದೆ. ಕರ್ನಾಟಕ ರತ್ನ ಪ್ರಶಸ್ತಿಗೆ ಮೊದಲು ಪುರಸ್ಕೃತರಾದವರು, ವೆರಿ ಇಂಪಾರ್ಟೆಂಟ್ ಕ್ವಶನ್. ನೋಡಿದ್ರೆ ನಿಮ್ಗೆ ಸ್ವಲ್ಪ ಕರೆಂಟ್ ಅಫೇರ್ಸ್ ಗಳನ್ನ ತಗೊಂಬಂದೇನೆ ಇಲ್ಲಿ. ಕರ್ನಾಟಕ ರತ್ನ ಪ್ರಶಸ್ತಿ ಮೊದಲು ಕುವೆಂಪು, ರಾಜ್ಕುಮಾರ್ ಇಬ್ಬರು ಒಟ್ಟಿಗೆ ಸಿಗುತ್ತೆ, ಬಟ್ ಕುವೆಂಪು ಅವ್ರನ್ನ ಫಸ್ಟ್ ಅಂತ ಹೇಳ್ಬೋದು. ರಾಜ್ಕುಮಾರ್ ಇದೆ ಇಲ್ಲಿ. ಓಕೆ, ಇತ್ತೀಚೆಗೆ ಸಿಕ್ಕಿದ್ಯಾರು? ಪುನೀತ್ ರಾಜ್ಕುಮಾರ್. ಯಾರ್ಯಾರು ಸಿಕ್ಕಿದೆ ಅದು ಗೊತ್ತಿರಬೇಕು, ತೋರಿಸ್ತೀನಿ ನಿಮ್ಗೆ ಲಿಸ್ಟು. ಇದನ್ನ ಹೋಮ್ವರ್ಕ್ ಅಂತ ತಗೊಳ್ಬೇಕಾರೆ ನೋಡಿ, ಈಸಿ ಇದೆ. ಇವುಗಳ ಗುಂಪಿಗೆ ಸೇರಿದ ಪದ ಯಾವುದು ಅಂದ್ರೆ ಅಚ್ಚ ಕನ್ನಡ ಪದ, ಅಥವಾ ಯಾವುದು ಇದು ಬೇರೆ ಒಂದು ಪದ ಇದ್ರಲ್ಲಿ ಮಿಕ್ಸ್ ಆಗಿದೆ, ಅಥವಾ ಸಂಸ್ಕೃತ ಪದ ಇದೆ, ಬೇರೆ ಇನ್ನೊಂದು ಯಾವ್ದು ಮಿಕ್ಸ್ ಆಗಿದೆ ನೋಡಿ, ನೀವು ಆನ್ಸರ್ ಮಾಡಿ. ನಾನು ಲಿಸ್ಟ್ ಕೊಡ್ತೀನಿ ಇಲ್ಲಿ. ಫಸ್ಟ್ ಕುವೆಂಪು 1992, ಆಮೇಲೆ ಡಾಕ್ಟರ್ ರಾಜ್ಕುಮಾರ್, ಇಬ್ರಿಗೂ ಒಂದೇ ಸಮ ಸಿಗುತ್ತೆ, ಬಟ್ ಕುವೆಂಪುನ ಫಸ್ಟ್ ಅಂತ ಕರಿತೀವಿ. ಲಾಸ್ಟ್ ಈಗ 10ನೇದಾಗಿ ನಮ್ಗೆ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಸಿಕ್ಕಿರೋದು 2022. ಬಟ್ ಇದು ಫಸ್ಟ್ ಟೈಮ್ ಮರಣೋತ್ತರ ಕೊಟ್ಟಿದ್ದು, ಮರಣೋತ್ತರ ಅದು ಗೊತ್ತಿರಲಿ. ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತೆ ಕುವೆಂಪು ಅವರಿಗೆ ಸಾಹಿತ್ಯ ಮತ್ತೆ ಸಿನಿಮಾ ಅಡಿಯಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಇವ್ರಿಗೂ ಕೂಡ ಸಿನಿಮಾ ಅಥವಾ ಸಾಮಾಜಿಕ ಸೇವೆ ಎರಡು ಕೂಡ ನಾವು ಕನ್ಸಿಡರ್ ಮಾಡಬೇಕು, ಸಿನಿಮಾ ಅಂತ ತಗೊಳ್ಳಿ. ನೆಕ್ಸ್ಟ್ ಆಂಗ್ಲ ಪದ ಅಂದ್ರೆ ಇಲ್ಲಿ ಗೆರೆ ಎಳೆದಿರೋ ಪದಕ್ಕೆ ಆಂಗ್ಲ ಪದದಲ್ಲಿದೆ, ಕನ್ನಡ ಪದಕ್ಕೆ ಹೇಳಬೇಕು. ಈ ವಿಷಯ ಗೆಜೆಟಿಯರ್ ನಲ್ಲಿ ಪ್ರಕಟ. ಗೆಜೆಟಿಯರ್ ಅಂದ್ರೆ ಏನರ್ಥ? ಕರ್ನಾಟಕ ಸರ್ಕಾರಿ ಪತ್ರನ, ಕರ್ನಾಟಕ ರಾಜ್ಯ ಪತ್ರ, ಕರ್ನಾಟಕ ರಾಜ್ಯ ಪತ್ರ. ಸಾರಿಗೆ ಇಲಾಖೆ ನೌಕರಿಗೆ ಸ್ಪೆಷಲ್ ಅಲೋಯನ್ಸ್ ನೀಡಲಾಗಿದೆ. ಸ್ಪೆಷಲ್ ಅಲೋಯನ್ಸ್ ಇದು ಸ್ಪೆಷಲ್ ಗ್ರಾಂಟ್ ಅಲ್ಲ, ಕೊಡುಗೆನೂ ಅಲ್ಲ, ಅನುದಾನ ಅಂದ್ರೆ ಗ್ರಾಂಟ್ ಅಲ್ಲ, ವಿಶೇಷ ಭತ್ಯೆ is the right answer. Money ಲೆಂಡರ್ಗಳು ರೈತರ ಸುಲಿಗೆ ಮಾಡುತ್ತಿದ್ದಾರೆ. ಮನಿ ಲೆಂಡರ್ ಅಂದ್ರೆ ದುಡ್ಡು ಕೊಡೋರು. ದುಡ್ಡು ಕೊಡೋರು ಅಂದ್ರೆ ಯಾರು? ಸಾಲ ವಸೂಲಿದಾರರು ಅಂತಲ್ಲ, ದುಡ್ಡು ಕೊಡೋರು ಹಣಕಾಸು ಸಂಸ್ಥೆಯವರಲ್ಲ. ಮನಿ ಲೆಂಡರ್ ಅಂದ್ರೆ ಲೇವಾದೇವಿಗಾರರು ಅಂತ ಕರಿತೀವಿ ಯೂಶಲಿ. ಮನಿ ಲೆಂಡರ್ಸ್ ಅಂದ್ರೆ ಅವರು. ಇನ್ಸ್ಟಿಟ್ಯೂಷನಲ್ ಲೆಂಡರ್ ಅಂದ್ರೆ ಹಣಕಾಸು ಸಂಸ್ಥೆಯವರು ಬರ್ತಾರೆ. ಓಕೆ, ಸಾಲ ನೀಡುವವರು ಕೂಡ ಇದೆ ಇಲ್ಲಿ, ಬಟ್ ಲೇವಾದೇವಿದಾರರು is the right answer, correct answer. ನೋಡಿ, ಇವೆಲ್ಲ ನಾವೇನಿಗೆ ಗ್ರಾಮರ್ ಬಗ್ಗೆ ಡಿಸ್ಕಸ್ ಮಾಡಿ, ಇವೆಲ್ಲ ನಿಮಗೆ ಗ್ರಾಮರ್ ಅಲ್ಲಿ ಸಿಗುತ್ತೆ. ಇದೆರಡು ಮರ್ಜ್ ಮಾಡೋ ಒಂದು ವಿಡಿಯೋ ಕೂಡ ಮಾಡಿದೀವಿ, ಗ್ರಾಮರ್ ಕಂಪ್ಲೀಟ್ ಸಂಪೂರ್ಣ ಗ್ರಾಮರ್ ಅಂತ. ಮತ್ತೆ ಸಾಮಾನ್ಯ ಕನ್ನಡಕ್ಕೆ ಮತ್ತೆ ಸಾಹಿತ್ಯಕ್ಕೆ ನಿಮಗೆ ರಿವಿಷನ್ಸ್ಗೆ ಅಂತ ಮಾಡಿದೀವಿ. ಮತ್ತೆ ನೀವು ಎಕ್ಸಾಮ್ಗಿಂತ ಮುಂಚೆ ಹೋಗೋದಾದ್ರೆ ಈ ಒಂದು ಇತ್ತೀಚೆಗೆ ಮಾಡಿರ್ತಕ್ಕಂಥ 100 ಪ್ರಶ್ನೆಗಳ ಒಂದು ಮ್ಯಾರಥಾನ್ ವಿಡಿಯೋ, 2 ವಿಡಿಯೋಗಳಿದೆ. ಎಲ್ಲ ಲಿಂಕ್ ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ ಸ್ನೇಹಿತರೆ. ಓಕೆ, ದಯವಿಟ್ಟು ಚೆಕ್ಔಟ್ ಮಾಡಿ. ಬಿಫೋರ್ ಎಂಡಿಂಗ್ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಶೇರ್ ಮಾಡಿ ವಿಡಿಯೋನ. ನಾನು ಲಿಂಕ್ಸ್ ನ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಹಾಗೆ ಪ್ಲೇ ಲಿಸ್ಟ್ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ನ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿ. ಓಕೆ, puneeth forum ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.